ಕೊಪ್ಪಳ ಶ್ರೀರಾಮುಲು ರೆಡ್ಡಿ ಕೈ ಹಿಡಿದು ಎತ್ತಿದ ವಿಜಯೇಂದ್ರ. ಕೊಪ್ಪಳದಲ್ಲಿ ಬಿಜೆಪಿ ಸಂಘಟನಾತ್ಮಕ ಸಭೆಯಲ್ಲಿ ಭಾಗಿಯಾಗಿದ್ದ ಶ್ರೀರಾಮುಲು ರೆಡ್ಡಿ. ಜನಾರ್ದನ ರೆಡ್ಡಿ ಪಕ್ಕದ ಸೀಟನ್ನೇ ಶ್ರೀರಾಮುಲಿಗೆ ಕಾಯ್ದಿರಿಸಿದ ಬಿಜೆಪಿ. ರೆಡ್ಡಿ ರಾಮುಲು ಒಗ್ಗೂಡಿಸೋಕೆ ಮೊದಲೇ ತಯಾರಿ ಮಾಡಿದ್ದ ಬಿಜೆಪಿ. ವಿಜಯೇಂದ್ರ ಬರ್ತಿದ್ದಂತೆ ಇಬ್ಬರನ್ನು ಕೈ ಹಿಡಿದು ಮೇಲೆತ್ತಿದ ಬಿವೈವಿ. ಶ್ರೀರಾಮುಲು ಜನಾರ್ದನ ರೆಡ್ಡಿ ಒಗ್ಗಟ್ಟು ಪ್ರದರ್ಶನ. ರೆಡ್ಡಿ ರಾಮುಲು ಹಸ್ತಲಾಘವ ಮಾಡ್ತಿದ್ದಂತೆ ಘೋಷಣೆ ಕೂಗಿದ ಕಾರ್ಯಕರ್ತರು. ಗಂಗಾವತಿ ತಾಲೂಕಿನ ಮರಳಿಯ ಖಾಸಗಿ ಹೋಟೆಲ್ನಲ್ಲಿ ನಡೆಯುತ್ತಿರೋ ಸಭೆ. ಕೊಪ್ಪಳ, ಬಳ್ಳಾರಿ, ವಿಜಯನಗರ, ರಾಯಚೂರು ವಿಭಾಗದ ಬಿಜೆಪಿ ಸಂಘಟನಾ ಪದಾಧಿಕಾರಿಗಳು ಭಾಗಿ.
ದಯವಿಟ್ಟು ಈ ಒಂದು ಬಳ್ಳಾರಿ ವಿಭಾಗದ ಸಂಘಟನಾತ್ಮಕ ಸಭೆಗಳಲ್ಲಿ ಸಭೆಯಲ್ಲಿ ಎಲ್ಲ ನಾಯಕರು ಒಗ್ಗಟ್ಟಾಗಿ ಒಗ್ಗಟ್ಟು ಪ್ರದರ್ಶನ ಮಾಡ್ತಿದ್ದಾರೆ. ದಯವಿಟ್ಟು ಎಲ್ಲರೂ ಸಹಕರಿಸಬೇಕೆಂದು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ. ದಯಮಾಡಿ ಇಲ್ಲಿದ್ದಂತ ಕಾರ್ಯಕರ್ತರಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ಯಾರು ಕೂಡ ನಿಂತ್ಕೊಳ್ಬಾರ್ದು. ದಯವಿಟ್ಟು ನಮ್ಮ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಸ್ವಾಮಿ ಎರಡು ನಿಮಿಷ ನಾನು ಭಾರತ್ ಮಾತಾ ಕಿ. ವಂದೇ ವಂದೇ ಮಾತರಂ ಮಾತರಂ. ಎಲ್ರಿಗೂ ಕೂಡ ಹೊಸ ಬೆಳಕು, ಹೊಸ ಸಂದೇಶ ಕಾಣ್ತಾ ಇದೆ. ಬಳ್ಳಾರಿ ವಿಭಾಗದ ಗಟ್ಟಿ. ವಂದೇ ಮಾತರಂ ಮಾತರಂ. ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ, ರಾಜ್ಯಾಧ್ಯಕ್ಷರಾದ ಬಿ ವೈ ವಿಜಯೇಂದ್ರ ಅವರಿಗೆ ಭಾರತ್ ಮಾತಾ ಕಿ ವಂದೇ. ಯಾರ್ಯಾರನ್ನ ವೇದಿಕೆಗೆ ಆಹ್ವಾನಿಸಿದ್ದಾರೆ, ದಯಮಾಡಿ ವೇದಿಕೆಗೆ ಬರಬೇಕು. ಪ್ರಬಂಧಕರಾಗಿ ಕಾರ್ಯನಿರ್ವಹಿಸುವವರು ನಮ್ಮ ಜಾಗದಲ್ಲಿ ಇರಬೇಕು.